ಮೆದು ರವೆ ರೊಟ್ಟಿ ಥರ ಇರುತ್ತೆ ಇದು. ಎಷ್ಟು ತೆಳ್ಳಗೆ ಬೇಕಾದರೂ ಹರಡ್ಕೊಂಡು ತಿನ್ಬೋದು. ಈ ಥರ ಸ್ಟಿಫಾಗಿರೋ ಹಾಗೆ ಕೂಡ ಮಾಡ್ಕೋಬಹುದು ಗರ್ಗರಿಯಾಗಿ. ಇದಕ್ಕೆ ಮುಕ್ಕಾಲು ಬಟ್ಲಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ಹಸಿಮೆಣಸಿನ್ಕಾಯಿ ಕುಟ್ಟಿದ ಖಾರ ಹಾಕ್ಕೊಂಡಿದ್ದೀನಿ. ತೆಂಗಿನ ತುರಿ ಒಂದು ಕಾಲು ಬಟ್ಲಷ್ಟು ಬೇಕಿದ್ದರೆ, ಅರ್ಧ ಬಟ್ಲಷ್ಟು ಬೇಕಿದ್ದರೂ ಹಾಕ್ಕೋಬೋದು. ಇಷ್ಟನ್ನು ಬೆರೆಸಿ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಹೆಚ್ಕೊಂಡಿರೋ ಬೀನ್ಸ್ನ ಒಂದು ಸ್ವಲ್ಪ ಹುರಿತಾ ಇದ್ದೀನಿ. ಇದಕ್ಕೇನೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ದಪ್ಪ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ದ ತರಕಾರಿ ಹಾಕ್ಕೋಬಹುದು. ಸ್ವಲ್ಪ ಬಾಡಿಸಿ ಅದಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಸಣ್ಣಕ್ಕೆ ತುರ್ಕೊಂಡಾಗ ಹಸಿದು ಕೂಡ ಸ್ವಲ್ಪ ಹಾಕ್ಕೋಬೋದು. ಆದರೆ ಬೇ ಸ್ವಲ್ಪ ಹುರಿದು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ ಅಂತ. ಪೂರ್ತಿ ಏನು ಮೆತ್ತಗಾಗಬೇಕಾಗಿಲ್ಲ, ಸ್ವಲ್ಪ ಹುರಿದ್ರೆ ಸಾಕು. ಇಷ್ಟು ಹುರಿದು ಒಲೆ ಆರಿಸಿ ಬಿಟ್ಬಿಟ್ರು ಇದ್ರ ಮೇಲೆ ಮೆತ್ತಗಾಗತ್ತದು. ಈಗ ಇದಕ್ಕೆ ಚಿರೋಟಿ ರವೆ ಒಂದು ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವು ಹುರಿದಿಟ್ಕೊಂಡಿದ್ವಲ್ಲ ತರಕಾರಿಗಳು, ಕ್ಯಾರೆಟ್ ಕೂಡ ಚೆನ್ನಾಗಿರುತ್ತೆ ಇದಕ್ಕೆ. ಇವತ್ತು ನಾನು ಹಾಕ್ತಾಯಿಲ್ಲ. ಇದು ತಣ್ಣಗಾಗಿದೆ. ಈಗ ತಣ್ಣಗಾಗಿರೋದನ್ನು ಹಾಕಿ ಬೆರೆಸಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಚೆನ್ನಾಗಿರುತ್ತೆ. ಇದು ಇಡ್ಲಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು. ಇನ್ನು ಮಿಕ್ಕಿದ್ದು ಬೇಕಿದ್ದಷ್ಟು ಸ್ವಲ್ಪ ನೀರು ಹಾಕ್ಕೋಬಹುದು. ಈ ಹದದಲ್ಲಿ ಕಲಸಿಟ್ರೆ ಸಾಕು. ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗೇ ಇರಲಿ. ಈಗ ನೋಡಿ, ಬೆಣ್ಣೆ ಜೊತೆ ತಿನ್ನೋದಕ್ಕೆ ಒಂದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ತುಂಬ ಮೃದುವಾಗಿರುತ್ತೆ. ಒಬ್ಬರೇ ಇದ್ದಾಗ ಮಾಡ್ಕೊಳ್ಳೋಕ್ಕಂತೂ ನಾನು ಕಮ್ಮಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ ಇದನ್ನು. ಒಬ್ಬಳೇ ಇದ್ದಾಗ ಸುಲಭವಾಗಿ ರುಚಿಯಾಗಿ ಮಾಡ್ಕೋಬಹುದು ಅಂತ. ಬೆಣ್ಣೆ ನಂಚ್ಕೊಂಡು ತಿಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಈಗ ಹೆಂಚು ಕಾದಿದೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಕಲಸಿಟ್ಕೊಂಡಿರ್ತೀವಲ್ವ ರವೆದು, ಅದನ್ನು ಹಾಕ್ಕೊಳ್ಳೋಣ. ಚಮಚದಲ್ಲೇ ಬೇಕಾದರೂ ಹರಡ್ಕೋಬೋದು, ಇಲ್ಲ ಒದ್ದೆ ಕೈ ಮಾಡ್ಕೊಂಡು ಬೇಕಿದ್ದರೂ ಹರಡ್ಕೋಬೋದು. ಸ್ವಲ್ಪ ದಪ್ಪಕ್ಕೆ ಇರಲಿ, ದೋಸೆಗಿಂತ ಇಷ್ಟಾದರೆ ಸಾಕು. ಇವಾಗ ಈ ಸಲ ಇನ್ನೊಂದು ಟಿಪ್ ಏನಂದರೆ, ಮುಂಚೆ ನಾನು ಮಾಡಿದ್ದೀನಿ ಇದನ್ನು ರವೆ ಅಡೆ ಅಂದ್ಬಿಟ್ಟು. ಇದು ಮಸಾಲೆ, ಇದು ಮಸಾಲೆ ಇರೋದ್ರಿಂದ ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ. ಇದಕ್ಕೆ ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ ಒಂದು ಚಮಚ. ಮೇಲ್ಗಡೆ ಇಷ್ಟು ಹಸಿ ಇದ್ದರೂ ಪರವಾಗಿಲ್ಲ, ಇದನ್ನು ಹೀಗೆ ತಿರುವು ಹಾಕ್ಬೋದು. ಈ ಕಡೆನೂ ಎಣ್ಣೆ ಹಾಕಬೇಕು. ಎಣ್ಣೆ ಹೇಳ್ತೀನಿ ಯಾವಾಗಲೂ, ಯಾರ್ಯಾರಿಗೆ ಎಷ್ಟೆಷ್ಟು ಇಷ್ಟ ಇದೆಯೋ ಅಷ್ಟು ಹಾಕ್ಕೊಳ್ಳಿ.